ಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಎರಡು ಸಾವಿರ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆಯ ಕಾರ್ಯಕ್ರಮದಲ್ಲಿ ಗ್ರಾಮದ ಎಲ್ಲಾ ಜನಸಾಮಾನ್ಯರ ಅಭಿವೃದ್ಧಿಯ ಉತ್ತಮ ಗುಣಮಟ್ಟ ಹಾಲು ನೀಡುವ ಸಭೆಯಲ್ಲಿ ಅಧಿಕಾರಿಗಳ ಸಮೀಕ್ಷೆಯಲ್ಲಿ ಸೈ ಎನಿಸಿಕೊಂಡ ಗ್ರಾಮ ಶೆಟ್ಟಿಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ಹಾಗೂ ಎಲ್ಲರ ವಿಶ್ವಾಸ ಪಡೆದ ಗೌರವಾನ್ವಿತ ಸಮಾಜ ಸೇವಕರು, ಜನರ ಅಭಿವೃದ್ಧಿಯ ಮೊದಲ ಆದ್ಯತೆ ಗೌರವಾನ್ವಿತ ಸಂಘದ ಅಧ್ಯಕ್ಷರು ರಾಮಚಂದ್ರ ಪಟಿ ಹಾಗೂ ಸಮಾರಂಭದ ಗೌರವಾನ್ವಿತ ನಿರ್ದೇಶಕರು ಕೆಕೆ ಮಂಜುನಾಥ್ರವರು, ಉಪ ವ್ಯವಸ್ಥಾಪಕರು ಕೆಎನ್ ಮುನಿರಾಜು, ವಿಸ್ತರಣಾಧಿಕಾರಿಗಳು ಕೆಎನ್ ಮುನಿಸ್ವಾಮಿ ರೆಡ್ಡಿ ಹಾಗೂ ಗೌರವಾನ್ವಿತ ಗ್ರಾಮದ ಹಾಲು ಉತ್ಪಾದಕರ ಕಾರ್ಯಕಾರಿ ಮಂಡಳಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ವಿ ನರಸಿಂಹಪ್ಪ, ನಿರ್ದೇಶಕರು P Veerabhadrappa, S Y Muniswamy, S C Narayanamurthy, Narasimhappa, Srinivas Reddy, S R Manjunath Reddy, S N Narayanaswamy, S V Krishnamurthy, S A Venkataswamy, S N Ashwathamma, Jai Padma ಹಾಗೂ ಸಂಘದ ಸಿಬ್ಬಂದಿ ವರ್ಗ, ಡೈರಿ ಉತ್ತಮ ಗುಣಮಟ್ಟ ಹಾಲು ನೀಡುವ ಎಲ್ಲ ಜನಸಾಮಾನ್ಯರ ಸಮರ್ಪಕವಾಗಿ ಸಹಕರಿಸಿದ ಹಾಗೂ ಸಕಾಲಕ್ಕೆ ಬಿಲ್ ವಿತರಣೆ, ಎಲ್ಲ ಕೆಲಸಗಳ ಸೇವೆ ನೀಡುವ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಸ್ ವೈ ಸೋಮನಾಥ್, ಹಾಲು ಪರೀಕ್ಷಕರು ಎ ವಿ ರಾಜಣ್ಣ, ಜನಸಾಮಾನ್ಯರ ಸಕಾಲಕ್ಕೆ ಕೆಲಸ ನೀಡುವ ಮೊದಲ ಗುರಿ, ಸಹಾಯಕರು ಕೃಷ್ಣಮೂರ್ತಿ, ಲೆಕ್ಕ ಪರಿಶೋಧನೆ ಎಸ್ಎನ್ ಕೃಷ್ಣಪ್ಪ, ಗೌರವಾನ್ವಿತ ಊರಿನ ಗಣ್ಯರು, ಜನಸಾಮಾನ್ಯರು, ಡೈರಿ ಷೇರುದಾರರು ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮದಲ್ಲಿ ಅಧಿಕಾರಿಗಳು, ಗಣ್ಯರು, ನಿರ್ದೇಶಕರು, ವಿಸ್ತರಣಾಧಿಕಾರಿಗಳು ಅಭಿವೃದ್ಧಿಯ ಬಗ್ಗೆ ಎಲ್ಲ ರೀತಿಯ ಸಲಹೆಗಳು ತಿಳಿಸಿದರು. ಈ ದಿನ ಸಭೆಗೆ ಬಂದಿರುವ ಎಲ್ಲರಿಗೂ ಗೌರವಾನ್ವಿತ ಅಧ್ಯಕ್ಷರು ಹಾಗೂ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಆಡಳಿತ ಮಂಡಳಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳು ವ್ಯಕ್ತಪಡಿಸಿದರು.
ಆ ರೇಟ್ ಜಾಸ್ತಿ ಆಗಿರೋದ್ರಿಂದ ನಮ್ಗೆ ಏನು ಬಂಡವಾಳ ಹಾಕ್ತೀವೋ ಅದು ರಿಟರ್ನ್ ಬರ್ತಾ ಇಲ್ಲ. ಅದನ್ನು ಮ- ಅದ್ರ ಅದನ್ನ ಕಡಿಮೆ ಮಾಡಿಕೊಂಡು ಅದ್ರ ಜೊತೆಗೆ ನಮ್ಮ ಹೈನುಗಾರಿಕೆ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೊಂಡ್ರೆ ಒಳ್ಳೇದು. ಯಾಕಂದ್ರೆ ಒಂದು ಹಸು ಇಡೋರು ಎರಡು ಹಸು, ಎರಡು ಹಸು ಮೂರು ಹಸು ಇಟ್ಕೊಂಡ್ರೆ ತುಂಬಾ ಅನುಕೂಲ ಆಗ್ತದೆ. ಈ ಕೂಲಿಗೆ ಹೋಗೋರು ದಿನಕ್ಕೆ ಐನೂರು ಅರವತ್ತು ರೂಪಾಯಿ ಸಂಪಾದನೆ ಮಾಡಿದ್ರು ಸಹ ಅವರು ಒಂದು ಹಸು ಇಟ್ಕೊಂಡ್ರೆ ಮಧ್ಯಾಹ್ನ ಬಂದ್ಮೇಲೆ ಹುಲ್ಲುಗಿಲ್ಲ ಹುರ್ಕೊಂಡು ಮುದ್ದೆ ಎಲ್ಲಾರು ಮೇವನ್ನು ಪರ್ಚೇಸ್ ಮಾಡಿ ಹಾಕೊಂಡ್ರೆ ಅವರು ಜೀವನಕ್ಕೆ ಅನುಕೂಲ ಆಗ್ತದೆ. ನಮ್ಮ ರೈತರಿಗೆ ದೊಡ್ಡ ದೊಡ್ಡ ರೈತರು ನಾಲ್ಕೈದು ಇಟ್ಕೊಂಡ್ರೆ ನಮ್ಗೆ ಅದ್ರ ತುಂಬಾ ಅನುಕೂಲ ಇದೆ. ನಮ್ಮ ಸಂಸಾರಕ್ಕಾಗ್ಬೋದು ಅಥವಾ ಕೂಲಿಯವ್ರಿಗೆ ಕೊಡೋಕ್ಕೆ ಕಾಸಾಗ್ಬೋದು ಅಥವಾ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗ್ಬೋದು. ಮತ್ತೆ ರೀತಿ ಹಸುವಿಂದ ಬಂದಂಥ ಸಗಣಿಯಲ್ಲಿ ತಿಪ್ಪೆ ಗೊಬ್ಬರ ತುಂಬಾ ಅನುಕೂಲ ನಮ್ಗೆ. ನಾವು ಯಾವ ಮತ್ತೆ ಏನು ನಾವು ಹಸುಗಳು ತಗೊಂಡು ಬರ್ತೀವೋ ಅದಕ್ಕೆ ಇನ್ಸೂರೆನ್ಸ್ ಕಂಪಲ್ಸರಿ ಮಾಡಲೇಬೇಕು.
ಮೊದಲಿಗೆ ಗುರಪ್ಪ ಸರ್ ಅವರು ಇದ್ದಾಗ ಬರೀ ವರ್ಷಕ್ಕೆ ಒಂದೇ ಸರಿ ಇದ್ದಿದ್ದು, ಈಗ ಎರಡು ಸಲ ಮಾಡಿದ್ದಾರೆ. ನಾವು ಮೂರು ಸಲ ಮಾಡಿಸ್ತಾ ಇದ್ವಿ. ಮೂರು ಸಲ ಆಗೋಯ್ತು, ಆದೇಶ ಆಗಿದೆ, ಈಗ ಕಟ್ಬೋದು ನೀವು. ಯಾಕಂದ್ರೆ ಹಸು ನಾವು ತಗೊಂಡು ಬಂದಾಗ, ನಾವು ಹಸು ನಿಂತೋದಾಗ ಮಾರಿದಾಗ ಬೇರೆ ಹಸು ತಗೊಂಡು ಬಂದಾಗ ಒಂದು ವರ್ಷ ಕಾಯ್ಬೇಕಾಗಿತ್ತು. ಮೊದಲು ಆರು ತಿಂಗಳು ಬಂತು, ಈಗ ಬರೀ ನಾಲ್ಕು ತಿಂಗಳಿಗೆ ಬಂದಿದೆ. ಇನ್ಸೂರೆನ್ಸ್ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ನಮ್ಮ ಟೈಮ್ ಸರಿ ಹಸು ತೀರ್ಕೊಂಡ್ರೆ ನಮ್ಗೆ ಒಂದು ರೂಪಾಯಿ ಬರೋದಿಲ್ಲ. ಯಾಕಂದ್ರೆ ಎಲ್ಲ ಲಕ್ಷ ಮೇಲೆ ತಂದಿರ್ತೀವಿ. ಆದ್ರೆ ಇನ್ಸೂರೆನ್ಸ್ ಇದ್ರೆ ಎಪ್ಪತ್ತು ಸಾವಿರ ಬರುತ್ತೆ.
ಎಂಟುನೂರ ತೊಂಬತ್ತು, ಕಟ್ಟಡ ಸೌಕರ್ಯ ನಿಧಿ ಹದಿನೆಂಟು ಸಾವಿರದ ಮೂವತ್ತೆರಡು, ಗ್ರಾಜ್ಯುಟಿ ಇಪ್ಪತ್ನಾಲ್ಕು ಸಾವಿರ, ಪೀಠೋಪಕರಣ ಸೌಕರ್ಯ ನಿಧಿ ಇಪ್ಪತ್ತೇಳು ಸಾವಿರದ ಏಳ್ನೂರ ಅರವತ್ನಾಲ್ಕು. ಒಟ್ಟು ನಿವ್ವಳ ಲಾಭ ಒಂದು ಲಕ್ಷ ಹನ್ನೊಂದು ಸಾವಿರದ ಐ ಐನೂರ ತೊಂಬತ್ತೆಂಟು ಐವತ್ತಾರು ಪೈಸೆ. ಇಪ್ಪತ್ನಾಲ್ಕು ಇಪ್ಪತ್ತಾರನ್ನ ಖರ್ಚುಗಳು ಸಂಘದಲ್ಲಿ ಏನೇನು ಖರ್ಚು ಮಾಡಿದಾರೆ ಅಂತ: ಸಿಬ್ಬಂದಿ ವೇತನ ಎರಡು ಲಕ್ಷ ಅರವತ್ನಾಲ್ಕು ಸಾವಿರ, ಪ್ರಯಾಣದ ಭತ್ಯೆ ನಾಲ್ಕು ಸಾವಿರದ ಏಳ್ನೂರು, ಸ್ಟೇಷನರಿ ಎಂಟು ಸಾವಿರದ ಏಳ್ನೂರು, ಬ್ಯಾಂಕ್ ಟಿ ಡಿ ಎಸ್ ಏಳ್ನೂರ ತೊಂಬತ್ತೈದು ನಲವತ್ನಾಲ್ಕು ಪೈಸೆ, ಆಡಿಟ್ ಟೈಪಿಂಗು ಇಪ್ಪತ್ತ್ಮೂರು ಸಾವಿರದ ಇನ್ನೂರು, ಬೆರಳಚ್ಚು ಹತ್ತು ಸಾವಿರ, ಎ I ಬಾಬತ್ತು ಮೂರು ಸಾವಿರದ ಆರುನೂರು, ಪಶುಆಹಾರ ಪರವಾನಗಿ ಸಾವಿರದ ಐನೂರು, ಪಿ ಸಿ ಎಸ್ ಮೆಟೀರಿಯಲ್ಸು ಮುನ್ನೂರ ನಾಲ್ಕು ಇಪ್ಪತ್ತು, ಸಿಬ್ಬಂದಿ ಸಮವಸ್ತ್ರ ಎಂಟು ಸಾವಿರ.
ಈಗ ಪಕ್ಕ ಚೌಡನಹಳ್ಳಿ ಇದೆ, ಅಲ್ಲಿ ಸುಸಜ್ಜಿತವಾದ ಕಟ್ಟಡ ಇದೆ, ಅದ್ರ ಜೊತೆಗೆ ಬಿ ಎಂ ಸಿ ಇದೆ, ಹಾಲು ಕರೆಯುವ ಯಂತ್ರಗಳು ಕೂಡ ಇದೆ. ಪಕ್ಕದಲ್ಲಿ ನಿಮ್ಮ ಒಂದು ಸಂಘದಲ್ಲಿದ್ದಂಥವ್ರು ಬೇರ್ಪಡೆಯಾಗಿದ್ದಾರೆ, ಆರ್ಮಾಕ್ಲಹಳ್ಳಿಯವರು, ಅವ್ರಿಗೂ ಕೂಡ ಕಟ್ಟಡದ ಜೊತೆಗೆ ಹಾಲು ಕರೆಯುವ ಯಂತ್ರಗಳು ಮಾಡ್ಕೊಟ್ಟಿದ್ದೀವಿ. ನಂಬಳ್ಳಿ ಇದೆ, ಅಲ್ಲೂ ಕೂಡ ಹಾಲು ಕರೆಯುವ ಯಂತ್ರಗಳು ಅಲ್ಲೇ ಮಾಡ್ಕೊಟ್ಟಿದ್ದೀವಿ. ನಿಮ್ಮಲ್ಲ ಎಲ್ಲರಲ್ಲೂ ಕೂಡ ನಾನು ಮನವಿ ಮಾಡೋದೊಂದೇ, ಹಾಲು ಕರೆಯುವ ಯಂತ್ರಗಳು ಒಕ್ಕೂಟದಿಂದ ನಾಲ್ಕೂವರೆ ಲಕ್ಷ ರೂಪಾಯಿ ಆಗುತ್ತೆ ಎಲ್ಲ ಒಟ್ಟಾರೆ ಅನುದಾನ. ಜೊತೆಗೆ ಐವತ್ತು ಐವತ್ತು ಸಾವಿರ ಅಷ್ಟು ಸಿವಿಲ್ ಕಾಮಗಾರಿ ಕೂಡ ಕೊಡ್ತಾರೆ. ನಾವು ದಯಮಾಡಿ ಒಂದು ಜಾಗ ವ್ಯವಸ್ಥೆ ಮಾಡಿಕೊಡಿ, ಅದಕ್ಕೆ ನಾವು ಹಾಲು ಕರೆಯುವ ಯಂತ್ರಗಳನ್ನ ಅಳವಡಿಸ್ತೀವಿ. ಅದಾಗದಲ್ಲಿ ಗುಣಮಟ್ಟ ಹಂಡ್ರೆಡ್ ಪರ್ಸೆಂಟ್ ಬರೋದ್ರ ಜೊತೆಗೆ ಹಾಲು ಉತ್ಪಾದಕರಿಗೆ ಕಷ್ಟ ಕಡಿಮೆ ಆಗುತ್ತೆ, ಹಾಲು ಕರೆಯೋದು ಕಷ್ಟ ಕಡಿಮೆ ಆಗುತ್ತೆ. ಇವತ್ತು ಹಲವಾರು ಹಳ್ಳಿಗಳಲ್ಲಿ ಏನಾಗಿದೆ ಅಂದ್ರೆ, ಕೋಲಾರಲ್ಲಿ ಅತಿ ಹೆಚ್ಚು ಹಾಲು ಬರ್ತದೆ. ಅಲ್ಲಿ ಹಲವಾರು ಹಳ್ಳಿಗಳಲ್ಲಿ ಡೈರಿಗಳ ಹತ್ರನೇ ಹಾಲು ಕರೆಯುವ ಯಂತ್ರಗಳಿದಾವೆ. ಹಸುಗಳು ಮನೆ ಹತ್ರ ಬಿಟ್ಬಿಟ್ರೆ ಸೀದಾ ಅದೇ ಡೈರಿ ಹತ್ರ ಹೋಗ್ತವೆ, ಅಲ್ಲೇ ಕರ್ಕೊಂಡು ಡೈರಿಯವ್ರು ಹಾಲು ಹಾಲು ಹಾಕೊಳ್ತಾರೆ. ಅದ್ರ ಜೊತೆಗೆ ಒಂದು ಹಸು ಮಾಡೋರು ಎರಡು ಮಾಡ್ತಾರೆ, ಎರಡು ಮಾಡೋರು ನಾಲ್ಕು ಮಾಡ್ತಾರೆ, ಹಾಲು ಉತ್ಪಾದನೆ ಜಾಸ್ತಿ ಆಗುತ್ತೆ, ನಿಮ್ಗೂ ಕೂಡ ಅನುಕೂಲ ಆಗುತ್ತೆ. ಒಂದನೇದು. ಎರಡನೇದು, ಈಗಾಗಲೇ ರಸಮೇವು ಘಟಕಗಳು ಸೈಲೇಜ್ ಆರ್ಮಾಕ್ಲಹಳ್ಳಿಲಿ ಸಾಕಷ್ಟು ಮಾಡಿದ್ವಿ, ನಿಮ್ಮೂರಲ್ಲೂ ಕೂಡ ಒಂದ್ ಎರಡ್ ಮೂರ್ ಮಾಡಿದ್ವಿ. ಒಕ್ಕೂಟದಲ್ಲಿ ಎಲ್ಲ ಏನ್ ನಾವು ಸಪ್ಲೈ ಮಾಡ್ತೀವಿ, ಮಿನರಲ್ ಮಿಕ್ಸರ್ ಪಾಕೆಟ್ ಕಳಿಸ್ತೀವಿ. ಹಲವಾರು ಜನ ತಗೊಂಡೇ ಹೋಗೋದಿಲ್ಲ, ಬಳಸೋದೇ ಇಲ್ಲ. ಅದರಲ್ಲಿ ಕ್ಯಾಲ್ಸಿಯಂ, ಐರನ್, ಮೆಗ್ನೀಷಿಯಂ ಹಲವಾರು ಅಂಶಗಳಿರ್ತದೆ. ಆಗ್ಲಿಂದ ಕೂಡ ಒಕ್ಕೂಟ ಫೀಡ್ ಸಪ್ಲೈ ಮಾಡಿದ ಪ್ರತಿ ಸರಿನೂ ಬರ್ತಾ ಇದಾವೆ, ಪ್ರತಿ ಸರಿ ಹೇಳ್ತಾ ಇದೀವಿ, ಬಹಳ ಜನ ಬಳಸ್ತಾ ಇಲ್ಲ. ಈಗ ಹಲವಾರು ಜನಗಳಿಗೆ ಅವೇರ್ನೆಸ್ ಇದೆ, ಕೇಳಿ ತಗೊಂಡ್ ಹೋಗ್ತಾರೆ ಆ ಪಾಕೆಟ್. ಅದರಲ್ಲಿ ಇರೋ ಅಂಶಗಳ ಒಂದು ಅನುಕೂಲಗಳು ಪಡ್ಕೋಬೇಕಾಗ್ತದೆ ನೀವು. ಮತ್ತೆ ಆ, ಇನ್ನೇನು ಒಕ್ಕೂಟದಿಂದ ಸೌಲಭ್ಯಗಳಿದೆ ನಮ್ಗೆ ಮಾನ್ಯ ನಿರ್ದೇಶಕರ ನೇತೃತ್ವದಲ್ಲಿ ಎಲ್ಲ ಕೂಡ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಾವು ಕೊಡೋದಕ್ಕೆ ಸಿದ್ಧರಿದ್ದೀವಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಗುಣಮಟ್ಟದ ಆಧಾರದ ಮೇಲೆ ರೇಟ್ ಕೊಡಿ, ಉತ್ತಮವಾದ ಗುಣಮಟ್ಟದ ಹಾಲನ್ನ ಸರಬರಾಜು ಮಾಡಿ, ಇದರ ಮೇಲೆ ಹೆಚ್ಚಾಗಿ ಅವಲಂಬಿತರಾಗಿ ರೈತರಿಗೆ ಹಾಲು ಉತ್ಪಾದನೆ ಬಿಟ್ಟರೆ ಬೇರೆ ಯಾವುದೇ ರೀತಿಯಾದಂತಹ ಉದ್ದಿಮೆಗಳಲ್ಲಿ ಇವತ್ತು ದ- ನಿಗದಿತ ದರ ಇಲ್ಲ. ನಿಮ್ಗೆ ಇವತ್ತು ಹಾಲು ಹಾಕಿದ್ರೆ ಹದಿನೈದು ದಿನಕ್ಕೆ ಒಂದು ರೇಟ್ ಫಿಕ್ಸ್, ಈ ರೇಟ್.
ಸರ್ವೀಸ್ ಮೂವತ್ತಾರು ವರ್ಷ ಮೂರು ತಿಂಗಳು, ಅದರಲ್ಲಿ ಮ್ಯಾಕ್ಸಿಮಮ್ ಸರ್ವೀಸು ಶ್ರೀನಿವಾಸಪುರ. ನನಗೆ ಆಲ್ಮೋಸ್ಟ್ ಎಲ್ಲ ರೈತರು ಪರಿಚಯ, ಬೈ ನೇಮ್ ಈಗಲೂ ಹೇಳಬಲ್ಲೆ.
ಹಳ್ಳಿ ಎಲ್ಲ ಹಳ್ಳಿಗಳಲ್ಲೂ.
ಬಟ್ ಆದರೂ ಏನು ಏನಿರುತ್ತಲ್ವಾ ನಮಗೆ ಆದಂಥ ಒಂದು ವಯೋನಿವೃತ್ತಿ ಅಂತ ಏಜು ಸರ್ಕಾರದಲ್ಲೇ ಮಾಡಿದ್ದಾರೆ, ಅರವತ್ತು ವರ್ಷ ಆದಮೇಲೆ ನಿವೃತ್ತಿ ಆಗಬೇಕಂತ, ಅದು ಸಾಮಾನ್ಯವಾಗಿ ಎಲ್ಲರಿಗೂ ಬರ್ತಕ್ಕಂಥದ್ದು. ಈಗ ಇದುವರೆಗೂ ಉಪವ್ಯವಸ್ಥಾಪಕರಾದಂಥ ಮುನ್ರಾಜ್ ಅವರು ಹೇಳಿದ್ರು, ನಿಮ್ಮ ಸಂಘಗಳಿಗೆ ಸಿಗ್ತಕ್ಕಂಥ ರೈತರಿಗೆ ಸೌಲಭ್ಯ ಎಲ್ಲರೂ ಯಾಕೋ ಮೊದಲು ನಾನಿದ್ದಾಗ ಸುಮಾರು ಎರಡು ಸಾವಿರದ ಏಳು ಎಂಟು ಎರಡು ಸಾವಿರದ ನೈನ್ಟೀನ್ ನೈಂಟಿ ಸೆವೆನ್ಗೆ ನಾನು ಬಂದಿದ್ದು ಶ್ರೀನಿವಾಸಪುರಕ್ಕೆ. ಆ ಟೈಮಲ್ಲಿದ್ದಂಥ ಪ್ರೊಕ್ಯೂರ್ಮೆಂಟ್ ಶೆಟ್ಟಹಳ್ಳಿಯಲ್ಲಿ ಅಂದರೆ ಒಂದು ಕೇಸ್ ಬಂದರೆ ಹತ್ತು ಕೇಸ್ ಬರೋದು.
ನಮ್ಮ ಸಾರ್ನ ನಾನು ಕ್ಷಮೆ ಕೇಳ್ತಾ ಇದ್ದೀನಿ. ಮೊನ್ನೆ ಒಂದು ಆಸ್ವಾದನೆ ಆಶ್ವಾಸನೆ ಕೊಟ್ಟಿದ್ದೆ, ನೀವು ನೆಕ್ಸ್ಟ್ ಮೇಜರ್ ನಾನು ಮಿಲ್ಕಿಂಗ್ ಮಿಷನು ಹಾಕ್ಕೊಡ್ತೀನಿ ನಮ್ಮ ರೈತರಿಗೆ ಅಂತ. ಹಾಕೋಕ್ಕಾಗಿಲ್ಲ, ಎಷ್ಟು ಇಲ್ಲೆಲ್ಲ ಪ್ರಯತ್ನ ಮಾಡಿದ್ವಿ, ಹೋದ್ರೆ ಹೋಗ್ಲಿ ಆ ಒಂದು ಹೊಡೆದ್ಬಿಟ್ಟು ಮಾಡೋಣ ಇದ್ವಿ, ಏನೋ ಅನುಕೂಲ ಆಗಲಿಲ್ಲ, ಬೇರೆ ಎಲ್ಲೂ ಜಾಗ ಸಿಗ್ತಾ ಇಲ್ಲ. ಅದಕ್ಕೆ ಫಸ್ಟ್ ಅವ್ರಿಗೆ ಕ್ಷಮೆ ಕೇಳ್ತಾ ಇದ್ದೀನಿ. ನೆಕ್ಸ್ಟ್ ಮೀಟಿಂಗ್ ಅಷ್ಟೊತ್ತಿಗಾದ್ರೂ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಆಶ್ವಾಸನೆ ಕೊಡ್ತಾ, ಇಷ್ಟೊತ್ತು ನಮ್ಮ ಸಾರು ನಮ್ಮ ಮಿಲ್ಕ್ ಇದಕ್ಕೆ ಏನೋ ಏನೇನೋ ಅನುಕೂಲ ಆಗುತ್ತೆ, ಏನೇನು ಸೌಲಭ್ಯಗಳು ಸಿಗುತ್ತೆ, ಇನ್ಶೂರೆನ್ಸ್ ಆಗಲಿ, ಮೇವು ಆಗಲಿ, ಮೆಟಿ ಇದು ಮೆಟೀರಿಯಲ್ಸ್ ಆಗಲಿ, ಏನು ಬೇಕಾದರೂ ನಾವು ಕೊಡ್ತೀವಿ, ಸಹಾಯ ಮಾಡ್ತೀವಿ ನೀವು ಇಷ್ಟು ಅಂತ ಹೇಳಿದ್ದಾರೆ. ನಮ್ಮ ಡೈರೆಕ್ಟ್ ಸರ್ ಇದ್ದಾರೆ, ನಮ್ಗೆ ಏನು ಬೇಕಾದ್ರೂ ಅನುಕೂಲ ಮಾಡೋಕ್ಕೆ ರೆಡಿ ಇದ್ದಾರೆ. ನಮ್ಗೆ ಫಸ್ಟ್ ಒಂದು ಮಿಲ್ಕಿಂಗ್ ಮಿಷಿನ್ ಹಾಕಬೇಕು, ಅದೇ ಪ್ರಾಬ್ಲಮ್ ಆಗಿಬಿಟ್ಟಿದೆ. ನೆಕ್ಸ್ಟ್ ಆದರೂ ಪ್ರಯತ್ನ ಮಾಡಿ ಜಾಗ ಕೊಡಿಸಿ ಮಾಡ್ತಕ್ಕೆ ಆಶ್ವಾಸನೆ ಕೊಡ್ತಾ ಇದ್ದೀವಿ. ಅಷ್ಟು ಹೇಳಿ ನಾನು ಮಾತು.
ಎಂಟು ಸಾವಿರದ ಐನೂರ ಹದಿಮೂರು, ದೂರವಾಣಿ ಒಂಬೈನೂರು, ತರಬೇತಿ ಎರಡು ಸಾವಿರ, ಬಾಡಿಗೆ ಎಂಟು ಸಾವಿರದ ನಾನ್ನೂರು, ಸಹಕಾರ ವಾರಪತ್ರಿಕೆ ಸಾವಿರದ ಮೂವತ್ತೇಳು ಐವತ್ತು, ಸರ್ವಸದಸ್ಯ ಸಾಮಾನ್ಯ ಸಭೆಯ ವೆಚ್ಚ ಇಪ್ಪತ್ತಾರು ಸಾವಿರದ ಎಂಟುನೂರ ಐವತ್ತು, ಒಟ್ಟು ಮೂರು ಲಕ್ಷ ಇಪ್ಪತ್ತೆರಡು ಸಾವಿರದ ಐನೂರ ಎಂಬತ್ತೊಂದು ತೊಂಬತ್ತು ಪೈಸೆ.
ಏಳು ಲಾಭ.
ನಿವ್ವಳ ಲಾಭ ಒಂದು ಲಕ್ಷ ಹನ್ನೊಂದು ಸಾವಿರದ ಐನೂರು.